ಈ ದೇಶದ ಪ್ರಧಾನಿ ನಮ್ಮೆಲ್ಲೆ ನಮ್ಮ ಹೆಮ್ಮೆಯ ಪ್ರಧಾನಿ ಭಾರತ ದೇಶದ ಇತಿಹಾಸದಲ್ಲೇ ಹನ್ನೊಂದು ವರ್ಷಗಳ ಒಂದು ಆಡಳಿತದಲ್ಲಿ ಜಿ ಎಸ್ ಜಿ ಎಸ್ಟಿಯನ್ನು ಕಮ್ಮಿ ಮಾಡಿದರೆ ಜಿ ಎಸ್ ಟಿ ಕಮ್ಮಿ ಮಾಡೋ ಉದ್ದೇಶ ಇಷ್ಟೇ ಈ ದೇಶದ ಕಟ್ಟ ಕಡೆ ಒಬ್ಬ ಮನುಷ್ಯನ ನೆಮ್ಮದಿಯಿಂದ ಬದುಕಬೇಕು ಆಹಾರವನ್ನು ಅವನು ಯಾವುದೇ ಆಹಾರ ಕೊರತೆಯಲ್ಲಿದೆ ಜೀವನ ಮಾಡಬೇಕು ಆದರೆ ಸದೃಢ ಜೀವನವನ್ನು ಮಾಡಬೇಕು ಅನ್ನೋ ಒಂದೇ ನಿಟ್ಟಿನಲ್ಲಿ ಇವತ್ತು ಜಿ ಎಸ್ ಟಿಯನ್ನು ಕಮ್ಮಿ ಮಾಡಿದರೆ ಮಧ್ಯಮ ವರ್ಗದವರು ಯಾರು ಬಡ ಇಂತ ಕೆಳಗಿಂತ ಒಂದು ನಮ್ಮ ಜನಗಳು ನೆಮ್ಮದಿಯಿಂದ ಬದುಕಬೇಕಾದ್ರೆ ಜಿ ಎಸ್ ಟಿಯನ್ನು ಕಮ್ಮಿ ಮಾಡಿದರೆ ಇವತ್ತು ಕಾರಿನಿಂದಲೇ ಇರ್ಬೋದು ಮೋಟರ್ ಸೈಕಲ್ ಬೆಲೆ ಇರ್ಬೋದು ಕಮ್ಮಿ ಮತ್ತೆ ಸದೃಢವಾಗಿ ಆರೋಗ್ಯವಂತವಾಗಿರುವುದು ದೇಶದ ಜನ ಆರೋಗ್ಯವಂತವಾಗಿರಬೇಕು ಅಂತೇಳಿ ಎಲ್ಲ ಮೆಡಿಕಲ್ ಏನು ಔಷಧಿಗಳನ್ನ ಕಮ್ಮಿ ಮಾಡಿದ್ದಾರೆ ಅದಲ್ಲದೆ ಬಟ್ಟೆಗಳು ಮತ್ತೆ ಹೈನುಗಾರಿಕೆ ಉತ್ಪಾದನೆಗಳು ಈ ಹೈನುಗಾರಿಕೆ ಉತ್ಪಾದನೆಗಳಲ್ಲಿ ಎಲ್ಲವನ್ನು ಕಮ್ಮಿ ಎರಡು ಅಲ್ಲಿ ಕಮ್ಮಿ ಮಾಡಿದ್ದಾರೆ ಅದು ಅಲ್ಲದೆ ಇವತ್ತು ರೈತರು ನೆಮ್ಮದಿಯಿಂದ ಬದುಕಬೇಕು ಅಂದ್ರೆ ರೈತರಿಗೋಸ್ಕರ ಹಲವಾರು ಯೋಜನೆಗಳನ್ನು ತಂದು ಜಿ ಎಸ್ ಟಿ ಕಮ್ಮಿ ಮಾಡಿದ್ದಾರೆ ಮಧ್ಯಮ ವರ್ಗದ ನೆಮ್ಮದಿಯಿಂದ ಬದುಕ್ತಾವ್ರೆ ಭಾರತದ ಇತಿಹಾಸದಲ್ಲಿ ಇವತ್ತು ಅಭಿವೃದ್ಧಿ ವೇಗವಾಗಿ ಹೊರತಾ ಇದೆ ಯಾಕೆಂದ್ರೆ ಜಿ ಎಸ್ ಟಿಯನ್ನು ಯಾರು ಮಧ್ಯವರ್ತಿಗಳು ತಿಂತ ಇದ್ರಲ್ಲ ಅದನ್ನೆಲ್ಲ ತಪ್ಪಿಸಿದ್ರು ಇವತ್ತು ಅದರಿಂದ ದೇಶ ಸದೃಢವಾಗಿದೆ ಆರ್ಥಿಕವಾಗಿ ಸಬಲರಾಗಿದ್ದೀವಿ ಈಗ ನಮ್ಮ ದೇಶ ನೆಮ್ಮದಿಯಾಗಬೇಕು ಜನ ಸಮೃದ್ಧಿಯಾಗಿರಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಜಿ ಎಸ್ ಟಿ ಮಧ್ಯಮ ವರ್ಗದವರಿಗೆ ಬಂಪರ್ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅದಕ್ಕೋಸ್ಕರ ನಾವು ಇವತ್ತು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೇವೆ ಇವತ್ತು ನಮ್ಮ ಸನ್ಮಾನ್ಯ ದೇಶದ ಪ್ರಧಾನಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ನಮ್ಮ ಭಾರತದ ಮಧ್ಯಮ ಹಾಗೂ ಸಾಮಾನ್ಯ ಜನತೆಗೆ ಒಂದು ಬಂಪರ್ ಕೊಡುಗೆ ಕೊಟ್ಟಿದ್ದಾರೆ ಇಪ್ಪತ್ತು ಪರ್ಸೆಂಟ್ ಇದ್ದಂಥ ಜಿ ಎಸ್ ಟಿ ಇವತ್ತು ಹದಿನೆಂಟು ಪರ್ಸೆಂಟ್ ಇಳಿಸಿ ಇವತ್ತು ದೇಶದ ಸಾಮಾನ್ಯ ಜನರು ನೆಮ್ಮದಿಯಾಗಿ ಬದುಕುವಂಥ ಜೀವನ ಕೊಟ್ಟಿದ್ದಾರೆ ಯಾಕೆಂದರೆ ಇವತ್ತು ದಿನನಿತ್ಯ ನಾವು ಒಂದು ಟೂತ್ ಪೇಸ್ಟ್ ಆಗಿರ್ಬೋದು ಒಂದು ಸೋಪ್ ಆಗಿರ್ಬೋದು ಒಂದು ಪೇಸ್ಟ್ ಆಗಿರ್ಬೋದು ಒಂದು ಬ್ರಷ್ ಆಗಿರ್ಬೋದು ಪ್ರತಿಯೊಂದು ದೈನಂದಿಕ ಬಳಕೆಗೆ ಉಪಯೋಗಿಸುವಂಥ ವಸ್ತುಗಳು ಇವತ್ತು ಐದರಿಂದ ಹತ್ತು ಪರ್ಸೆಂಟು ಹತ್ತರಿಂದ ಹದಿನೈದು ಪರ್ಸೆಂಟ್ವರೆಗೂ ಕಮ್ಮಿ ಆಗಿದೆ ಇದರಿಂದ ಸಾಮಾನ್ಯ ಜನಗೆ ಜನರಿಗೆ ಹೊರೆ ತಪ್ಪಿದೆ ಯಾಕೆಂದ್ರೆ ಇವತ್ತು ಜನಸಾಮಾನ್ಯರು ಒಂದಷ್ಟು ದಿನಸಿಗಳನ್ನ ಪರ್ಚೇಸ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು ಆ ದಿನಸಿ ಸಾಮಗ್ರಿಗಳ ಮೇಲೆ ಕೂಡ ಜಿ ಎಸ್ ಟಿಯನ್ನು ಕಮ್ಮಿ ಮಾಡಿದ್ದಾರೆ ಹಾಗಾಗಿ ನಮ್ಮ ದೇಶದ ಪ್ರಧಾನ ಮೋದಿ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಯವರು ನಮ್ಮ ಯುಗ ನಮ್ಮ ದಸರಾ ಹಬ್ಬಕ್ಕೆ ಮತ್ತು ದೀಪಾವಳಿಗೆ ಜನಸಾಮಾನ್ಯರಿಗೆ ಬಂಪರ್ ಕೊಡುಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜಿ ಎಸ್ ಟಿ ಕಮ್ಮಿ ಮಾಡುವಂಥ ಉದ್ದೇಶ ಹೊಂದಿದ್ದಾರೆ ಅವು ಕೂಡ ಅದೆಲ್ಲ ನೇರವಾಗಿ ಜನಸಾಮಾನ್ಯರಿಗೆ ಒಳ್ಳೆಯದಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ನಾಡಿನ ಜನತೆಗೆ ನಮ್ಮ ದಸರಾ ಹಬ್ಬದ ನಾಡ ಹಬ್ಬ ದಸರಾ ಹಬ್ಬದ ಶುಭಾಶಯಗಳು ಬರುವ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೊರತಾ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರ ಇಪ್ಪತ್ತೆಂಟು ಪರ್ಸೆಂಟ್ ಇದ್ದಂತ ಜಿ ಎಸ್ ಟಿ ಇವತ್ತು ಹದಿನೆಂಟು ಪರ್ಸೆಂಟ್ಗೆ ಇಳಿಸಿದ್ದಾರೆ ಅದರಿಂದ ನಮ್ಮ ಸಾಮಾಜ ಸಾಮಾನ್ಯ ಜನತೆಗಾಗಲಿ ರೈತರಿಗಾಗಲಿ ಹಾಗೂ ವ್ಯಾಪಾರಿಗಳಿಗಾಗಲಿ ಎಲ್ಲರಿಗೂ ಇದರಿಂದ ಅನುಕೂಲ ಆಗುತ್ತೆ ಇದರಿಂದ ದಿನನಿತ್ಯ ಬರುವಂತ ವಸ್ತುಗಳು ಕಮ್ಮಿಯಾಗಿದೆ ಇದರಿಂದ ನಮ್ಮ ಆರ್ಥಿಕ ಏನಿದೆಯೋ ನಮ್ಮ ದೇಶದ ಆರ್ಥಿಕ ಸಮಸ್ಯೆ ಅದು ಕಡಿಮೆ ಆಗಿದೆ ಅಂತ ಇದರಿಂದ ನಾವು ಬಲಿಷ್ಠ ಆಗಿದ್ದೀರಂತ ಈ ಮೂಲಕ ಇದ್ರಿ ಈ ಜಿ ಎಸ್ ಟಿಯ ಮೂಲಕ ನಾವು ತೋರಿಸ್ಕೊಂಡು ಇವತ್ತು ನಮ್ಮ ಭಾರತ ದೇಶ ಒಂದು ಇವ ಇನ್ನೂ ಡೆವಲಪಿಂಗ್ ನೇಷನ್ ಅಲ್ಲ ಡೆವಲಪ್ ನೇಷನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು